ತಾಲೂಕಿನಲ್ಲಿ ಯಾವ್ದಾದ್ರು ಒಂದು ಇಲಾಖೆ ಮೇಲೆ ಅತಿ ಹೆಚ್ಚು ಕಂಪ್ಲೇಂಟ್ಸ್ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಪಂಚಾಯಿತಿ ಅಭಿವೃದ್ಧಿಯ ಅಧಿಕಾರಿಗಳ ಮೇಲೆ ಇದೆ. ನಾನು ಎಲ್ಲರ ಮೇಲೂ ಹೇಳ್ತಾ ಇಲ್ಲ. ನಾನು ನಿಮ್ಮ ಸಾಮೂಹಿಕವಾಗಿ ಹೇಳಕ್ ಬಯಸ್ತಾ ಇಲ್ಲ ನಾನು. ದಯಮಾಡಿ ಅಪಾರ್ಥ ಮಾಡ್ಕೋಬೇಡಿ. ನಾನು ಹೇಳಕ್ಕೆ ನನಗೂ ಸಹ ನೋವಾಗುತ್ತೆ. ನಮ್ಮಲ್ಲಿ ನೇರವಾಗಿ ದಿನನಿತ್ಯ ಜನಸಾಮಾನ್ಯರ ಜೊತೆಗೆ ಜನಸಂಪರ್ಕ ಇಟ್ಕೊಳ್ತಕ್ಕಂಥವ್ರು ಎರಡು ಇಲಾಖೆ, ಒಂದು ಕಂದಾಯ ಇಲಾಖೆ, ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ. ಎರಡು ಇಲಾಖೆಗಳು ದಿನನಿತ್ಯ ಸಾರ್ವಜನಿಕರ ಜೊತೆಗೆ ಒಡನಾಟವನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು. ಒಂದು VAಗಳು, ಒಂದು PDO. ನೀವು ನಿಮ್ಮ ವಿಚಾರಗಳಲ್ಲಿ ಪ್ರತಿಷ್ಠೆಯನ್ನಾಗಿಟ್ಕೊಂಡು ಸಾರ್ವಜನಿಕರ ಕೆಲಸಕ್ಕೆ ಅಡಚಣೆ ಮಾಡ್ತಕ್ಕಂಥದ್ರಲ್ಲಿ ನಿಮ್ಗೇನು ಅಧಿಕಾರ ಇದೆ? ಚುನಾಯಿತ ಪ್ರತಿನಿಧಿಗಳಾಗಿ ನಮ್ಗೇನು ಅಧಿಕಾರ ಇದೆ? ಇವ್ರು ಬಂದು ನಿಮ್ ಜೊತೆ ಕೂತ್ಕೊಂಡು ನ್ಯಾಯ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ನಿಮ್ಗೆ ಎಂತ ಗೈಡ್ಲೈನ್ಸ್ ಇದೆ, ಯಾವ ಕೆಲಸ ಕಾರ್ಯ ಮಾಡಬೇಕು ಅಂತ ಗೊತ್ತಿದೆ. ನಿಮ್ಮ ಜೊತೆ ಅಧ್ಯಕ್ಷ ಜೊತೆ ನಿಮ್ಗೆ ವೈಮನಸ್ಯನ ನಿಮ್ ಮನೆ ಕರ್ಕೊಂಡು ಹೋಗಿ ವೈಮನಸ್ಯ ಇದ್ರೆ ಬೇರೆ ಕಡೆ ಜಗಳ ಆಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಅದ್ ಬೇರೆ ವಿಚಾರ. ಗ್ರಾಮಸ್ಥರು ಸಾರ್ವಜನಿಕರು ವಿಚಾರದಲ್ಲಿ ನಿಮ್ಮ ವೈಮನಸ್ಯ ತಂದು ಮಧ್ಯಕ್ಕಿಟ್ಟು ನಮ್ಮ ಪಂಚಾಯಿತಿಗಳಲ್ಲಿ ಅಭಿವೃದ್ಧಿಗೆ ಹಿನ್ನಡೆ ಮಾಡ್ತಕ್ಕಂಥದ್ದಕ್ಕೆ ನಿಮ್ಗೆ ಅಧಿಕಾರ ಆದ್ರೂ ಏನಿದೆ? ಸಮನ್ವಯತೆ ವಿಚಾರ ಬಂದಂತ ಸಂದರ್ಭದಲ್ಲಿ ಅವರು ಗ್ರಾಮದ ವಿಚಾರ ಹೇಳಿದಾಗ ಪಾಲನೆ ಮಾಡಬೇಕು. ನೇರ ಚರ್ಚೆ ಮಾಡಕ್ಕೆ ಏನಿದೆ? ಇಲ್ಲ ಹಿಂಗಾಗಲ್ಲ ಅಂತ ಚುನಾಯಿತ ಪ್ರತಿನಿಧಿಗಳು ಗಮನಕ್ಕೆ ತರಬೇಕು. ಇಲ್ಲ ನಿಮ್ಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ, ನಿಮ್ಮ ಮೇಲಧಿಕಾರಿಗಳಿಗೆ ಹೇಳ್ಬೇಕು. ತಾಲೂಕಿನ ಶಾಸಕನಾಗಿ ನಾನಿದ್ದೀನಿ, ನೀವು ನಿಮ್ಮ ಸಮಸ್ಯೆಗಳನ್ನ ಹಂಚ್ಕೊಳ್ಬೋದು. ಇಲ್ಲ ನನಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಇಲ್ಲ ಇವರು ನಮಗೆ ಆಸ್ಪದ ಕೊಡ್ತಾ ಇಲ್ಲ ಕೆಲಸ ಮಾಡಕ್ಕೆ. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ಇದು ಪುನರಾವರ್ತನೆ ಯಾವುದೇ ಪಂಚಾಯತಿಲೂ ಸಹ ಆಗಬಾರ್ದು.
ಸರ್, ನಮಸ್ತೆ ಸರ್.
ಯಾವುದೇ ಪಂಚಾಯತಿಲೂ ಯಾವುದೇ ಸಂದರ್ಭದಲ್ಲೂ ಮುಂದಿನ ದಿನಗಳಲ್ಲಿ ಸಮನ್ವಯದ ಕೊರತೆ ಉಂಟಾಗಬಾರ್ದು.
ಸರ್, ಮೀಟಿಂಗ್.
ಸರ್, ನೀವು ಅಷ್ಟೇ, ನೀವು ವಿಸಿಟ್ ಮಾಡಿದ್ದೀರಿ.
ಹಾಂ.
ವಿಸಿಟ್ ಮಾಡಿದ್ಮೇಲೂ ಏನು ಅದಕ್ಕೆ ನಮಗೆ
ಸರಿಯಾದ
ಪ್ರತಿಫಲ ಸಿಕ್ಕಿಲ್ಲ, ರೆಸ್ಪಾನ್ಸ್ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ?
ಈಗ ಮೀಟಿಂಗ್ಗಳಿಗೆ ಕೋರಮ್ ಇರ್ಬೇಕಾದ್ರೆ ಮೀಟಿಂಗ್ ಬರ್ತೀವಿ, ಬಂದರೂ ಕೂಡ ಅಲ್ಲಿ ಗಲಾಟೆ ಮಾಡಿ ಮೀಟಿಂಗ್ ಅರ್ಧ ಅರ್ಧ
ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಜನಪ್ರತಿನಿಧಿಗಳು ಸಮನ್ವಯದ ಕೊರತೆ is between ಅಧಿಕಾರಿಗಳು ಅಂಡ್ ಜನಪ್ರತಿನಿಧಿಗಳು.
ಅವರು ಸಮನ್ವಯದ ಕೊರತೆ ಇದೆ. ಮತ್ತು ಅಲ್ಲೂ ಕೂಡ ಬಾಡಿಲೂ ಕೂಡ.
ಬಾಡಿಲಿದ್ರೆ ಇವ್ರು ತಲೆ ಹಾಕೋದ್ ಬೇಡ.
ಹಾಂ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಮೊದಲನೇದು ಹೇಳಿದ್ದೆ ಅದು. ನಮ್ಮ ಸದಸ್ಯರು ಅಧ್ಯಕ್ಷರಲ್ಲಿ ವೈಮನಸ್ಯತೆ ಇತ್ತ, ನೀವು ಎಂಟ್ರಿ ಆಗ್ಬೇಡಿ, ನಿಮ್ಮ ಪಾಡಿಗೆ ನೀವು ಇರಿ. ಇಲ್ಲಿ ಏನಾಗಿದೆ, ಈಗ ನೀವು ಹೋಯ್ತೀರಿ, ಒಂದು ನಾಲ್ಕು ಜನ ನಿಮ್ ಗುಂಪಿರ್ತಾರೆ, ನಿಮ್ ಕೈ ಕಟ್ ಕಳ್ಸೋದು, ನಾವೊಂದು ನಾಲ್ಕು ಜನ ಇರ್ತೀವಿ, ನಮ್ಗೊಂಥರ ಹೇಳಿ ಕಳ್ಸೋದು, ನಮ್ಮಲ್ಲಿ ಕಚ್ಚಾಟ, ಸಾಮಾನ್ಯತೆ ಇರ್ತಾರೆ. ಅವ್ರ ಕಡೆಯಿಂದ ಒಂದು ನಾಲ್ಕು ಜನ ಉಳಿಸಿ ಅಂತ ಬರೋದು, ಈ ಕಡೆಯಿಂದ ಒಂದು ಐದು ಜನ ಕಳಿಸಿ ಅಂತ ಬರೋದು, ಈ ರೀತಿ ಸಮಸ್ಯೆ ಉಂಟಾಗ್ತಾ ಇದೆ. ಅದು ಪಿಡಿಒಗಳು ಯಾಕೆ ಇನ್ವಾಲ್ವ್ ಆಗಬೇಕು? ಜನಪ್ರತಿನಿಧಿಗಳಿಗೆ ಮಾಡೋಕ್ಕಾಗಲ್ಲ ಅಂದ್ರೆ ಜನ ಉತ್ತರ, ಅವ್ರ ತೀರ್ಮಾನ ಜನ ಕೊಡ್ತಾರೆ, ಅವ್ರ ಜನದ ಬಳಿಗೆ ಹೋಗ್ಲೇಬೇಕಲ್ವಾ? ಜನ ಹಿಂದೆ ಎಷ್ಟು ಆಶ್ರಯ ನಿವೇಶನಗಳು ಅರ್ಧ ಅರ್ಧ ಆಗಿದಾವೆ, ಯಾವ್ದಾವ್ದು ಆಶ್ರಯ ನಿವೇಶನಗಳಿಗೆ ರಿಸರ್ವ್ ಆಗಿದೆ ನಿಮ್ ವ್ಯಾಪ್ತಿಲಿ. ಈಗ ಕಟ್ಟೆಮಾವಾಡಿಲಿ ಒಂದಷ್ಟು ರಿಸರ್ವ್ ಆಗಿದೆ, ಈ ಮೂಕ್ನಳ್ಳಿಲೋ ಬೀಜನಹಳ್ಳಿಲೋ ಒಂದು ರಿಸರ್ವ್ ಆಗಿದೆ, ಸುಮಾರು ಆ ಕಡೆ ಸುಮಾರು ಪಂಚಾಯತಿಗಳು ಆ ಥರ ರಿಸರ್ವ್ ಆಗಿದೆ ಹಿಂದೆ. ಅದು ನೆಕ್ಸ್ಟ್ ಸಭೆಗೆ ಬರೋಷ್ಟ್ರೊಳಗಡೆ ನನ್ನ ಹತ್ರ ಸಂಪೂರ್ಣ ಮಾಹಿತಿ, ಎಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಆಶ್ರಯ ನಿವೇಶನ ಕೊಡ್ಲಿಕ್ಕೆ ಜಾಗ ಹಿಂದೆ ರಿಸರ್ವ್ ಆಗಿದೆ, ಮುಂದೆ ರಿಸರ್ವ್ ಮಾಡಕ್ಕೆ ಎಷ್ಟು ಅವಕಾಶ ಇದೆ, ಅದು ನೆಕ್ಸ್ಟ್ ನೀವು ಸಂಪೂರ್ಣ ಮಾಹಿತಿಯನ್ನ ನೆಕ್ಸ್ಟ್ ಸಭೆಗೆ ತರಬೇಕು. ನೆಕ್ಸ್ಟ್ ಸಭೆಗೆ ನೀವು ಅದನ್ನ ತಂದು ನಮಗೆ ಮಾಹಿತಿಯನ್ನ ಕೊಡಬೇಕು.